ಸೊ ಇದಾದಮೇಲೆ ನಾವು DPR ready ಆದಮೇಲೆ ಎಲ್ಲ ಇಲಾಖೆ ಅನುಮೋದನೆ ಪಡ್ಕೋಬೇಕು. ಅಂದರೆ ಈಗ PWDಯಿಂದ.
Chikkaballapur ಹಾಲು ಒಕ್ಕೂಟ ಹೊಸ ವರ್ಷಕ್ಕೆ ಹಾಲು ಉತ್ಪಾದಕರಿಗೆ ಸಿಹಿ ಸುದ್ದಿ ನೀಡಿದೆ. ಜಿಲ್ಲೆಯ ಹಾಲು ಉತ್ಪಾದಕರಿಗೆ 2026ರ ಜನವರಿ 1 ಅಂದರೆ ಇಂದಿನಿಂದಲೇ ಲೀಟರ್ ಹಾಲಿಗೆ 1 ರೂಪಾಯಿ ಬೆಲೆ ಹೆಚ್ಚಿಸಿ ಸಂತೋಷದ ಸಂಗತಿ ನೀಡಿದೆ. ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೋಚಿಮುಲ್ ಅಧಿಕಾರಿಯೂ ಆಗಿರುವ ಎಸಿ ಅಶ್ವಿನ್ ಮಾತನಾಡಿ, Chikkaballapur ಜಿಲ್ಲೆ ಸಹಕಾರ ಹಾಲು ಒಕ್ಕೂಟವು ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದಿಂದ ಬೇರ್ಪಟ್ಟು 3.90 ಲಕ್ಷ ಲೀಟರ್ ಹಾಲು ಶೇಖರಣೆಯಿಂದ ಆರಂಭಗೊಂಡು ಒಕ್ಕೂಟ ಈಗ 5 ಲಕ್ಷ ಲೀಟರ್ ಹಾಲು ಪ್ರತಿದಿನ ಶೇಖರಣೆ ಮಾಡುತ್ತಿದೆ. ಈಗ ಚಳಿಗಾಲ ಆರಂಭವಾಗಿರುವುದರಿಂದ ಹಾಲು ಉತ್ಪಾದನೆ ಕಡಿಮೆ ಇದೆ. ಇಂತಹ ಕಷ್ಟದ ಸಂದರ್ಭದಲ್ಲಿ ಉತ್ಪಾದಕರ ಕಷ್ಟಕ್ಕೆ ಸ್ಪಂದಿಸಿ ಒಕ್ಕೂಟ ಈಗ ತೀರ್ಮಾನ ಕೈಗೊಂಡಿದೆ. ಇದು ರಾಜ್ಯದ 16 ಒಕ್ಕೂಟಗಳಲ್ಲಿಯೇ ಮೊದಲಾಗಿದೆ. 3 ತಿಂಗಳ ನಂತರ ಅವತ್ತಿನ ಪರಿಸ್ಥಿತಿ ನೋಡಿಕೊಂಡು ಬದಲಾವಣೆ ಮಾಡಲಾಗುವುದು ಎಂದು ತಿಳಿಸಿದರು.
ತನಕ 3.9 ಲಕ್ಷ, ಅಂದರೆ ಆಲ್ಮೋಸ್ಟ್ 10,000 ಕಡಿಮೆ 4 ಲಕ್ಷ ಲೀಟ್ರ್ ಬರ್ತಾ ಇತ್ತು. ಈಗ ಒಂದು ವರ್ಷ 3 ತಿಂಗಳಾದ ನಂತರ ಈಗ 5 ಲಕ್ಷ ಪ್ರಸ್ತುತವಾಗಿ ನಮಗೆ ಡೈಲಿ ಕಲೆಕ್ಷನ್ ಆಗ್ತಾ ಇದೆ.
ಪೀಕಲ್ಲಿ ನಾವು 5.5 ಲಕ್ಷಕ್ಕೆ ಹೋಗಿದ್ದೀವಿ ಸರ್.
ಆ್ಯಾವ್ರೇಜ್ ಆಗಿ 5 ಲಕ್ಷ ಬರ್ತಾ ಇದೆ.
5 ಲಕ್ಷ ಬರ್ತದೆ.
ಇನ್ನು ಕೋಚಿಮುಲ್ ಸಿಇಒ ಶ್ರೀನಿವಾಸ್ ಗೌಡ ಮಾತನಾಡಿ, ಕೋಚಿಮುಲ್ನಲ್ಲಿ ಈ ಸದ್ಯ ಹಾಲು ಮತ್ತು ಮೊಸರು ಪ್ಯಾಕಿಂಗ್ ಘಟಕ ಇಲ್ಲದಿರುವುದರಿಂದ ಕೋಲಾರ, ಬೆಂಗಳೂರು ಡೈರಿಗಳಿಂದ ಸರಬರಾಜು ಮಾಡಿಕೊಳ್ಳುತ್ತಿರುವುದರಿಂದ 2.5 ಕೋಟಿ ವೆಚ್ಚವಾಗುತ್ತಿದ್ದು, ಘನ ಸರ್ಕಾರ ಲೋಕಲ್ ಸೆಟ್ ಘಟಕ ಸ್ಥಾಪನೆಗಾಗಿ 9.15 ಎಕರೆ ಜಮೀನು ಮಂಜೂರು ಮಾಡಿದೆ. ಈ ಘಟಕ ನಿರ್ಮಾಣಕ್ಕೆ 30 ಕೋಟಿ ರು ವೆಚ್ಚದ ಡಿಪಿಆರ್ ತಯಾರಿಸಲಾಗಿದೆ. ಪ್ರಸ್ತುತ ಗ್ರಾಹಕರಿಗೆ 36.40 ರೂಪಾಯಿ ನೀಡುತ್ತಿದ್ದು, ರಾಜ್ಯದಲ್ಲಿ ಅಧಿಕ ದರ ನೀಡುತ್ತಿರುವ ಮೊದಲನೇ ಜಿಲ್ಲೆಯೇ ನಮ್ಮದ. ಈಗ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 996 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕೆಲಸ ಮಾಡುತ್ತಿದ್ದು, ಅವುಗಳ ಪೈಕಿ 125 ಮಹಿಳಾ ಸಂಘಗಳು ಕೆಲಸ ಮಾಡುತ್ತಿವೆ. ಅವುಗಳಲ್ಲಿ ಎಲ್ಲಾ ಸಂಘಗಳು ಗುಣಮಟ್ಟದ ಹಾಲು ಸರಬರಾಜು ಮಾಡುತ್ತಿದ್ದು, 5-6 ಸಂಘಗಳು ನಷ್ಟದಲ್ಲಿ ನಡೆಯುತ್ತಿರಬಹುದು ಎಂದ ಅವರು, ಕೋಚಿಮುಲ್ನಿಂದ ಕಾಶ್ಮೀರ್, ವೆಸ್ಟ್ ಬೆಂಗಾಲ್, ಗೋವಾ ಹಾಗೂ ಆರ್ಮಿ ಡಿಪೆಂಡರ್ಸ್ಗೂ ನಮ್ಮ ಹಾಲು ಸರಬರಾಜು ಆಗುತ್ತಿದೆ ಎಂದು ತಿಳಿಸಿದರು.
ಒಂದು ತಿಂಗಳಿಂದ ಮಿಷನರಿ ಸಪ್ಲೈ ಆಗ್ತಾ ಇದೆ. ಪ್ರಾಬಲಿ ಎಂಡ್ ಆಫ್ the ಜನವರಿ, ಈ ತಿಂಗಳ ಕೊನೆ ಹಂತಕ್ಕೆ ಎಲ್ಲ ಮೆಟೀರಿಯಲ್ಸು ಮಿಷನರೀಸ್ ಬರ್ತದೆ. ಅದು ಇನ್ಸ್ಟಾಲೇಷನ್ ಆಗಿ ಟ್ರಯಲ್ ಆಗೋಕ್ಕೆ ಮೇ ಜೂನಲ್ಲಿ ಟ್ರಯಲ್ ಆಗುತ್ತೆ, ಅದು ಆಗುತ್ತೆ.
ಪ್ಯಾಕಿಂಗ್ ಘಟಕ ಯಾವಾಗಿಂದ ಕಾರ್ಯಾರಂಭ ಮಾಡ್ಬೋದು?
ಸರ್, ಪ್ಯಾಕಿಂಗ್ ಘಟಕ ಕಾರ್ಯಾರಂಭ ಮಾಡಲಿಕ್ಕೆ ಈಗ ಆಲ್ರೆಡಿ ನಾವು DPR ಸಿದ್ಧಪಡಿಸಿದ್ದೀವಿ. ಸೊ ಅದಕ್ಕೆ ಇಲಾಖೆ ಅನುಮೋದನೆಗಳೆಲ್ಲ ತಗೋಬೇಕಾಗತ್ತೆ. ಇಲಾಖೆ ಅನುಮೋದನೆ ತಗೊಂಡು ನಾವು ಕಾರ್ಯಾರಂಭ ಪ್ರಾರಂಭ ಮಿನಿಮಮ್ ಒಂದು ವರ್ಷ ನಮಗೆ ಬೇಕಾಗುತ್ತೆ.
KS Narayanaswamy, ENews TV, Chikkaballapur.
ಸೊ ಇದಾದಮೇಲೆ ನಾವು DPR ready ಆದಮೇಲೆ ಎಲ್ಲ ಇಲಾಖೆ ಅನುಮೋದನೆ ಪಡ್ಕೋಬೇಕು. ಅಂದರೆ ಈಗ PWDಯಿಂದ.
ಅಭಯ ಆಸ್ಪತ್ರೆ ಇವರ ವತಿಯಿಂದ ಹೊಸ ವರ್ಷದ ಶುಭಾಶಯಗಳು. ದೀರ್ಘಕಾಲದ ಮಧುಮೇಹ ಹೊಂದಿರುವವರಲ್ಲಿ ಕಂಡುಬರುವ ನ್ಯೂರೋಪತಿ ಮತ್ತು ಡಯಾಬಿಟಿಕ್ ರೆಟಿನೋಪತಿ ಬಗ್ಗೆ ಉಚಿತ ತಪಾಸಣಾ ಶಿಬಿರವನ್ನು 10-1-2026ರಂದು ಶನಿವಾರ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ತಜ್ಞ ವೈದ್ಯರಿಂದ ತಪಾಸಣೆ ಶಿಬಿರವನ್ನು ಅಭಯ ಆಸ್ಪತ್ರೆಯಲ್ಲಿ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಲು ಮನವಿ.